ಯಾವಾಗ ಅವರಲ್ಲಿ ಫೋನ್ಗಳನ್ನ ಹೈಡ್ ಮಾಡ್ತಾರೆ ಅಥವಾ ಟೆಕ್ಸ್ಟ್ ಗಳನ್ನ ಹೈಡ್ ಮಾಡ್ತಾರೆ, ಆಲ್ಮೋಸ್ಟ್ ಬಿಸಿ ಇರ್ತಾರೆ, ಆಲ್ಮೋಸ್ಟ್ ಆನ್ಲೈನ್ ಇರ್ತಾರೆ. ಸಪೋಸ್ ಅವ್ರ ಕೆಲಸ ಅದ್ರಲ್ಲೇ ಮಾಡ್ತಾ ಇದ್ರೆ ಓಕೆ, ಏನೋ ಸೋಷಿಯಲ್ ಮೀಡಿಯಾದಿಂದ ಏನೋ ಅರ್ನ್ ಮಾಡ್ತಾರೆ ಅಥವಾ ಸೋಷಿಯಲ್ ಮೀಡಿಯಾನೇ ಅವ್ರ ಪ್ರೊಫೆಷನ್ ಆಗಿದ್ರೆ ಓಕೆ, ಅಥವಾ ಅದರಿಂದ ಏನೋ I T B T ಕಂಪನಿಯಲ್ಲಿ ಕೆಲಸ ಮಾಡ್ತಾರೆ ಅದ್ರಲ್ಲೇ ಇರ್ಬೇಕಾಗತ್ತಂದ್ರೆ ಓಕೆ. ಸುಮ್ನೆ ಏನು ಇಲ್ದಿರ ಖಾಲಿ ಇದ್ಕೊಂಡು ಸೋಷಿಯಲ್ ಮೀಡಿಯಾದಲ್ಲಿ ಕಂಪ್ಲೀಟ್ ಆಗಿ ಇನ್ವಾಲ್ವ್ಮೆಂಟ್ ಆಗಿರುವಂತದ್ದು, ಯಾವತ್ತು ಆನ್ಲೈನ್ ಇರೋದು, ಲೇಟ್ ನೈಟ್ ಯಾವತ್ತು ಮಲಗುವಂಥದ್ದು, ಅವ್ರ ಪಾರ್ಟ್ನರ್ ಜೊತೆಗಿರ್ತಕ್ಕಂಥವ್ರು ಮಲಗಿದ್ರು ಲೇಟ್ ನೈಟ್ ಇರುವಂತದ್ದು, ಆಲ್ಮೋಸ್ಟ್ ಫೋನ್ ಬಿಸಿ ಬರುವಂತದ್ದು, ಅಂಡ್ ಫೋನ್ ಮಾಡ್ಬೇಕಾದ್ರೆ ಬಿಸಿ ಬರುತ್ತೆ, ಅದೇ ಸೊ then number check ಮಾಡಿದ್ರೆ ನಂಬರ್ ಇರದೇ ಇರುವಂತದ್ದು, ಅಂಡ್ ಎಲ್ಲಾದ್ರಲ್ಲೂ ಲಾಕ್ ಗಳನ್ನ ಸಪರೇಟ್ ಆಗಿ ಇಟ್ಕೊಳ್ಳುವಂಥದ್ದು, ಟ್ರಾನ್ಸ್ಪರೆಂಟ್ ಆಗದೆ ಇರುವಂತದ್ದು. ಯಾರು ಮಾಡ್ತಾರೆ ಟೂ ಹಂಡ್ರೆಡ್ ಪರ್ಸೆಂಟ್. ಯಾಕಂದ್ರೆ ಟ್ರಾನ್ಸ್ ಈಗ ಉದಾಹರಣೆಗೆ ನೋಡಿ, ಸಂಗಾತಿಗಳಂದ್ರೆ ನಿಮಗೆ ಪೊಸಿಷನ್ ಇರುತ್ತೆ, ಅವ್ರಿಗೂ ಆ ಪೊಸಿಷನ್ ಇರುತ್ತೆ. ನೀವು ಟ್ರಾನ್ಸ್ಪರೆಂಟ್ ಇದ್ದಾಗ ಯಾರು ಅನುಮಾನ ಪಡಕ್ ಹೋಗಲ್ಲ. ಸೊ ನೀವು ಆ ತರ ತಪ್ಪು ಕೆಲಸ ಮಾಡಲ್ಲ ಅಂದ್ರೆ ನೀವು ಫೋನ್ ಲಾಕ್ ನ ಯಾಕೆ ಚೇಂಜ್ ಮಾಡ್ಕೋತೀರಿ? ಅವಶ್ಯಕತೆ ಏನಂದ್ರೆ twenty four into seven online ಇರುವಂತದ್ದು ಪ್ರಶ್ನೆ ಸಹಜವಾಗಿ ಬರುತ್ತೆ. ಅದು ಜೆಂಟ್ಸಿಗೂ ಬರುತ್ತೆ, ಲೇಡೀಸಿಗೂ ಬರುತ್ತೆ, ಎಸ್ ಆರ್ ನೋ? ಸೊ ಹಂಗಿರ್ಬೇಕಾದ್ರೆ ಅದನ್ನ ಪ್ರೂವ್ ಮಾಡಿ. ಈಗೆಲ್ಲ ನಿಮ್ಮ ಹಸ್ಬೆಂಡ್ ಅನುಮಾನ ಪಡ್ತೀರಂದ್ರೆ ನೀವು ಅದನ್ನ ಲಾಕ್ ಏನಕ್ಕೆ ಇಟ್ಕೊಳ್ತೀರಾ? ಹೈಡ್ ಮಾಡಿ ಹೊರಗಡೆ ಏನಕ್ಕೆ ಹೋಗಿ ಮಾತಾಡ್ತೀರಾ? ಅಥವಾ ಅದೇ ಪ್ಲೇಸ್ ಅಲ್ಲಿ ವೈಫ್ ಕೇಳ್ಬೋದು ಗಂಡನಿಗೆ, ಹೊರಗಡೆ ಹೋಗಿ ಏನಕ್ಕೆ ಮಾತಾಡ್ತೀಯಾ, ಬಿಜಿ ಏನಕ್ಕೆ ಇರ್ತೀಯಾ, ಆನ್ಲೈನ್ ಏನಕ್ಕೆ ಇರ್ತೀಯಾ, ಲಾಕ್ ಗಳನ್ನ ಏನಕ್ಕೆ ಕೊಡಲ್ಲ, ಫೋನ್ ಯಾಕೆ ಬೇರೆ ಬೇರೆ ಕಡೆ ಇಟ್ ಬರ್ತೀಯಾ, ಅಥವಾ ಎರಡೆರಡು ಫೋನ್ ಎಕ್ಸ್ಟ್ರಾ ಗೊತ್ತಿಲ್ದಂಗೆ ಯೂಸ್ ಮಾಡುವಂಥದ್ದು, ಇದು ನೆಸೆಸಿಟಿ ಇಲ್ಲ. ಸಂಬಂಧದಲ್ಲಿ ಟ್ರಾನ್ಸ್ಪರೆಂಟ್ ಯಾವಾಗ ಕದ್ದು ಮುಚ್ಚಿ ಏನೋ ವ್ಯವಹಾರ ನಡೆಸಿದಾಗ, ಕಳ್ ವ್ಯವಹಾರ ನಡೆಸಿದಾಗ ಕದ್ದು ಮುಚ್ಚಿ ಮಾಡ್ತಾರೆ, ಅವಾಗ ಸಂಬಂಧಗಳು ಇದೆ ಅಂತ ಅವ್ರಿಗೆ ಬೇರೆ ಒಂದು ಅಫೇರ್ ಇದೆ ಅಂತ ಕನ್ಫರ್ಮ್. ಮೊಬೈಲ್ ಮುಖಾಂತರನೇ ಎಷ್ಟು ಕನೆಕ್ಟಿವಿಟಿ ಶುರು ಆಗೋದು. ಸೆಕೆಂಡ್, ಅವ್ರ ಅದ್ರ ಜೊತೆ ಅದ್ರ ಜೊತೆಗೆ ಏನ್ ಮಾಡ್ತಾರೆ ಗೊತ್ತಾ, ಸಮಯ ಕೊಡಕ್ ಇಷ್ಟಪಡಲ್ಲ. ಶುರುವಾತಲ್ಲಿ ಕೊಡ್ತಾ ಇದ್ರು, ಆಮೇಲೆ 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 ಬೋರಿಂಗ್ ಆದ್ಮೇಲೆ ಅದು ಲೇಡೀಸ್ ಇರ್ಬೋದು ಜೆಂಟ್ಸ್ ಇರ್ಬೋದು, ಸಮಯ ಕೊಡಲ್ಲ. ನಾನು ಬಿಸಿ ಇದ್ದೀನಿ, ಎಲ್ಲೋ ಹೋಗ್ಬೇಕು ಇಲ್ಲಿ ಹೋಗ್ಬೇಕು, ಅಥವಾ ಫೋನಲ್ಲಿ ಏನೋ ಬಿಸಿ ಆಗ್ ಬಿಸಿ ಆಗುವಂಥದ್ದು, ಅದ್ರೊಟ್ಟಿಗೆ ಕಾಳಜಿನೂ ತೋರ್ಸಲ್ಲ. ಮೊದಲೇನೋ ಒಂಥರ ಎಲ್ಲ ಜೊತೆಯಾಗಿ ಕೆಲಸ ಮಾಡುವಂಥದ್ದು, ಸ್ವಲ್ಪ ಏನೋ ಹುಷಾರಿಲ್ಲ ಅಂತ ಕರ್ಕೊಂಡೋಗಿ ತೋರಿಸುವಂಥದ್ದು, ಅವ್ರಿಗೆ ಇವ್ರು ಕೇರ್ ಮಾಡುವಂಥದ್ದು, ಅವ್ರಿಗೆ ಇವ್ರು ಕೇರ್ ಮಾಡುವಂಥದ್ದು, ಪ್ರತಿ ವಿಚಾರದ ಪ್ರತಿ ಕೆಲಸದಲ್ಲೂ ಕೂಡ ಹಂಚ್ಕೊಂಡು ಕೆಲಸ ಮಾಡುವಂಥದ್ದು, ನಗಾಡಿಕೊಂಡು ಜೊತೆಲೆ ಹೋಗೋದು ಬರೋದು ಎಲ್ಲ ನಡೀತಾ ಇತ್ತು. ಇದೆಲ್ಲ ಕಡಿಮೆ ಆಗ್ತಿದೆ ಅಂತ ಹೇಳಿದ್ರೆ ಸೇಮ್ ಅವರು ಮೊದ್ಲು ಹಾಗೆ ಇದ್ರು, ಈಗ ಹಾಗೆ ಹಾಗೆ ಇದ್ರು. ಸಪೋಸ್ ಏನಾದ್ರು ಕೆಲಸ ಹೆವಿ ಇತ್ತು ಅಂತ ಹೇಳಿದ್ರೆ ಮನೆಗೆ ಬಂದು ಹೇಳ್ಬೋದು, ಕೆಲಸ ಹಿಂಗ್ ಹೆವಿ ಇದೆ, ಇದು ಮಾಡ್ತಿದ್ದೀನಿ. ಬಟ್ ನೀವು ಫೋನ್ ಮನೇಲಿ ಓಕೆ, ಆಫೀಸ್ ಕೆಲಸ ಮುಗೀತಾ, ಮನೆಗೆ ಬಂದ್ರೆ ಫ್ರೀ ಆಗಿರ್ಬೋದು, ಅಥವಾ ಸ್ವಲ್ಪ ರೆಸ್ಟ್ ಮಾಡ್ಬೋದು, ಅಥವಾ ಅವರೊಟ್ಟಿಗೆ ಡಿಸ್ಕಷನ್ ಮಾಡ್ದಂಗೆ ರೆಸ್ಟ್ ಮಾಡ್ಬೋದು ಮಾಡ್ಬೋದು ನೀವು. ಅದು ಬಿಟ್ಟು ಫೋನನ್ನ ಅತಿಯಾಗಿ ಯೂಸ್ ಮಾಡ್ತಾ ಸಮಯನೂ ಕೊಡ್ದಿರಾ, ಕಾಳಜಿನೂ ಮಾಡ್ತಿಲ್ಲ ಅಂದಾಗ ಡೆಫಿನೆಟ್ಲಿ ಇನ್ಯಾರೋ ಆ ಆ ಪ್ಲೇಸಿಗೆ ಬಂದಿದ್ದಾರೆ ಅಂತ ಹಂಡ್ರೆಡ್ ಪರ್ಸೆಂಟ್ ಅನುಮಾನ ಬರುತ್ತೆ ಜೊತೆಗಿರೋರಿಗೆ. ಹಂಗಿಲ್ಲ ಅಂದ್ರೆ ನೀವು ಪ್ರೂವ್ ಮಾಡ್ಬೇಕಾಗತ್ತೆ. ಪ್ರೂವ್ ಮಾಡ್ ಪ್ರೂವ್ ಮಾಡಕ್ ಹೋಗಿ ವಾದ ಮಾಡಿ ಜಗಳ ಮಾಡು, ಕೆಲವರು ಪ್ರೂವ್ ಮಾಡಕ್ ಆಗದಿದ್ರೆ ಜಗಳ ಮಾಡ್ತಾರೆ, ಅನುಮಾನ ಪಡ್ತೇನೆ ನೀನು ಹಂಗ್ ಮಾಡ್ತೇನೆ, ನೀವು ಅನುಮಾನ ಪಡೋ ತರ ನಡ್ಕೋತೀರಲ್ಲ, ನಡ್ಕೊಳ್ಳೋದಕ್ಕೆ ತಾನೇ ಅವ್ರಂಗ್ ಮಾಡೋದು, ಸತ್ಯ ಇದು. ಸೊ ನೆಕ್ಸ್ಟ್ ಪಾಯಿಂಟ್ ನೋಡೋಣ. ಸುಳ್ಳು ಹೇಳ್ತಾರೆ ಜಾಸ್ತಿ, ಕಾರಣಗಳನ್ನ ಕೊಡಕ್ ಶುರು ಮಾಡ್ತಾರೆ, ಸಿಕ್ಕಾಪಟ್ಟೆ ಕಾರಣ ಕೊಡ್ತಾರೆ. ಈಗ ಫೋನ್ ಆನ್ಲೈನ್ ಇದ್ದೆ ಏನಿದೆ ಬ ಎವ್ರಿ ಡೇ ನಂಗೆ Every day two o'clock, three o'clock, every day phone busy, every day ಯಾವತ್ತು ರೀಲ್ಸ್ ನೋಡ್, ನೀವು ಎವ್ರಿ ಡೇ ರೀಲ್ಸ್ ನೋಡ್ಕೊಂಡು ಮಜಾ ಮಾಡ್ಕೊಂಡಿರ್ಬೇಕು. ಜೊತೆಗೆ ಗಂಡ ಅಂತ, ಜೊತೆಗೆ ಹೆಂಡತಿ ಅಂತ ಯಾಕಿರ್ಬೇಕು? ನಿಮ್ಮೊಟ್ಟಿಗೂ ನಿಮ್ ಭಾವನೆ ಇರ್ತಕ್ಕಂಥ ವ್ಯಕ್ತಿ ಜೊತೆಗೆ ಇದ್ದಾರಂದ್ಮೇಲೆ ಫೋನನ್ನು ಪಕ್ಕಕ್ಕಿಟ್ಟು ಮಾತಾಡಿ, ಅವರೊಟ್ಟಿಗೆ ಡಿಸ್ಕಷನ್ ಮಾಡಿ. ಅದು ನಿಮ್ ಕೈನಲ್ಲಿದೆ, ಏನ್ ಮಾಡ್ಬೇಕು, ಹೆಂಗಿರ್ಬೇಕು, ಆ ಬುದ್ಧಿವಂತಿಕೆನ ತೋರ್ಸ್ಬೇಕಾಗತ್ತೆ. ಜೊತೆಗೆ ಇಂಟ್ರೆಸ್ಟು ಕೊಡ್ತಾ ಇರಲ್ಲ, ಅವ್ರ ಕಂಡ್ರೆ ಇಂಟ್ರೆಸ್ಟೇ ಇಲ್ದರಂಗ್ ಫೀಲ್ ಮಾಡ್ತಾರೆ. ಸೊ ಈ ಇಂಟ್ರೆಸ್ಟ್ ಕೊಡಲ್ಲ ಅಂದ್ರೆ ಇದ್ರ ಅರ್ಥ ಏನು? ಈ ಕೆಲವರು ನೋಡಿದಾಗ ನೀವು ಹೇಳ್ಬೋದು ಬೆಂಕಿ ಹಚ್ಚೋ ಕೆಲಸ ಇಲ್ಲ, ಇದು ಫ್ಯಾಕ್ಟ್ ಇದೆ ಇವತ್ತಿನ ಜನರೇಷನ್ಗೆ. ಆ ತರ ತಪ್ಪು ಕೆಲಸ ಮಾಡೋದು ಈಗ ನನ್ನ ಕೆಳಗ ಕೆಳಗಡೆ ಬಂದು ನೆಗೆಟಿವ್ ಕಮೆಂಟ್ಸ್ ಮಾಡಬಹುದು, ನಂಗೆ ಗೊತ್ತಿಲ್ಲ, ಕಮೆಂಟ್ ಸೆಕ್ಷನ್ ಅಲ್ಲಿ ಬಂದು ನಿಮ್ ತಲೆನ ಕೆಡಿಸ್ಕೊಳ್ಳಲ್ಲ. ಇರೋ ಫ್ಯಾಕ್ಟ್ ನ ಮಾತಾಡ್ತಿದ್ದೀನಿ ನಾನು. ನಾವಿರೋ ಟ್ರಾನ್ಸ್ಪರೆಂಟ್ ಇದ್ರೆ ಜಗಳಗಳು ಯಾಕಾಗತ್ತೆ ಮನೆಯಲ್ಲಿ? ಅವ್ರ ಅನುಮಾನ ಪಟ್ಟ ಕ್ಲಾರಿಟಿ ಕೊಡಿ, ಅರ್ಥ ಮಾಡಿಸಿ, ಅರ್ಥ ಮಾಡಿಸಿರೋ ಒಪ್ಕೋತಾರೆ ತಾನೆ. ನೀವು ಹಾಗಿಲ್ಲ ಅಂದ್ಮೇಲೆ ಫೋನೇ ಕೊಟ್ಬಿಡಿ ಅವ್ರ ಕಡೆಗೆ, ತಗೋ ಇಟ್ಕೋ. ನಾವು ಕರೆಕ್ಟ್ ಇದ್ದಾಗ ಯಾರಿಗೂ ಹೆದರೋ ಅವಶ್ಯಕತೆ ಬರಲ್ಲ, ಕರೆಕ್ಟ್ ಇಲ್ಲದೆ ಇರ್ಬೇಕಾದ್ರೆ ಹೆದರ್ಬೇಕಾಗತ್ತೆ. ಇದು ವಿಚಾರ. ಸ್ನೇಹಿತರೆ, ಯಾರೆಲ್ಲ ನೋಡಿದೀರಾ, ನಿಮಗೆ ಏನ್ ಅನ್ಸಿದೆ ಕಮೆಂಟ್ ಮಾಡಿ, ನಿಜ ಅನ್ಸಿದ್ರೆ ಕಮೆಂಟ್ ಮಾಡಿ. ವಿಡಿಯೋನ ಜಾಸ್ತಿ ಶೇರ್ ಆಗ್ಲಿ, ಆ ಜಾಸ್ತಿ ಶೇರ್ ಆದ್ರೆ ವ್ಯೂಸ್ ಚೆನ್ನಾಗಿ ಬರುತ್ತೆ, ಅಂದ್ರೆ ಜನಗಳಿಗೆ ರೀಚ್ ಆಗುತ್ತೆ ವ್ಯೂಸ್ ಬರೋದಕ್ಕಿಂತ. ಅಂಡ್ ಫಸ್ಟ್ ಟೈಮ್ ಚಾನಲ್ subscribe ಮಾಡ್ಕೊಳ್ಳಿ. ಮತ್ತೊಂದು ಟಾಪಿಕ್ ಅಲ್ಲಿ ಸಿಗ್ತೀನಿ. ನಮಸ್ತೆ.